ಒಂದು ಇಪ್ಪತ್ತು ಜನರು, ಒಂದು ಇಪ್ಪತ್ತು ಜನರು, ಒಂದು ಇಪ್ಪತ್ತು ಜನರು, ಅಷ್ಟರೊಳಗೆ ಅರ್ಧ ವರ್ಷ ಮುಗಿದೋಗ್ಬಿಡೋದು. ಅಷ್ಟರೊಳಗೆ ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡೋಕ್ಕೆ ಟೀಚರ್ಸ್ ಇಲ್ಲ. ಅತಿ ಅಟ್ಲೀಸ್ಟ್ ಅತಿಥಿ ಶಿಕ್ಷಕರು, ಯಾಕೆಂದರೆ ಐವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ ನಮಗೆ. ಆದರೆ ಅದನ್ನು ನೀಗಿಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ಅತಿಥಿ ಶಿಕ್ಷಕರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಅಂದ್ರೇನು ಟೆಂಪ್ರವರಿ ಇದೆ, ಅದನ್ನು ಮಾಡಬೇಕಾಯ್ತು. ಆದರೆ ಎಲ್ಲರೂ ಏನು ಮಾಡೋರು, ಲೇಟಾಗಿ ತೊಗೊಳ್ಳೋರು. ನಾನು ಹೋದ ಸತಿ ಬಂದ ತಕ್ಷಣ ಹೇಳಿ, ಇಲ್ಲ ನನಗೆ ಶಿಕ್ಷಕರು ಬೇಕು, ಇಲ್ಲ ಅತಿ ಶಿಕ್ಷಕರಾದರೂ ಕೊಡ್ರಿ, ಇಲ್ಲಾಂದರೆ ಶಿಕ್ಷಕರ ನೇಮಕಾತಿಗೆ ನನಗೆ ಬಿಡಿ ಅಂತ. ಸೊ ಅತಿ ಶಿಕ್ಷಕನ ಕೊಟ್ಟು ಈ ಸತಿ ಅಂತೂ ಹದಿನೈದು ದಿವಸ ಮುಂಚೆನೇ ನೋಟಿಫಿಕೇಶನ್ ಹೊರಡಿಸಿ ನೀವು ತಗೊಳ್ಳಿ ಅಂತೇಳಿ ಅವ್ರವರಿಗೆಲ್ಲ ಕೊಟ್ಬಿಟ್ವಿ. ನಲ್ವತ್ತೈದು ಸಾವಿರ ಸ್ಯಾಂಕ್ಷನ್ ಆಯಿತು. ಅದರೊಳಗೆ ನಲ್ವತ್ತೆರಡೂವರೆ ಸಾವಿರ ಜನರು ಅತಿ ಶಿಕ್ಷಕರು ಈಗಾಗಲೇ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಹಿಂದಿನ ವ್ಯವಸ್ಥೆಗಿಂತ ಒಂದು ಪುಟ್ಟದಾಗಿರ್ತಕ್ಕಂಥ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀವಿ, ಭಾಳ ಮುಖ್ಯವಾಗಿ. ಈಗ ನಮೋಶಿ ಅವರಿದ್ದರು, ನಮೋಶಿ ಅವರು ಹೇಳಿದರು, ನಾವು ಸ್ವಲ್ಪ ಈ ತೀರ್ಮಾನ ತಗೊಳ್ಳೋದಕ್ಕೆ ಕಷ್ಟ. ಒಂದು ಮೂರ್ನಾಲ್ಕು ಐದು ವರ್ಷದಿಂದನೂ ಕೂಡ ಆಫೀಸರ್ಸ್ ಹೇಳ್ತಾ ಇದ್ರು, ಏನು ಅಂದರೆ ಈ ವೆಬ್ ಕಾಸ್ಟಿಂಗು, ಏನು ಕ್ಯಾಮ್ರಾ ಇಡ್ತಕ್ಕಂಥದ್ದು, ಅದು ಯಾರೇ ದುರುದ್ದೇಶದಿಂದ ಅಲ್ಲ, ನಾವು ಎಲ್ಲಿದ್ದೀವಿ, ನಮ್ಮ ಮಕ್ಕಳ ವ್ಯವಸ್ಥೆ ಏನಿದೆ, ಯಾವತ್ತೂ ಕೂಡ ಪರೀಕ್ಷೆಯ ಪವಿತ್ರತೆಯನ್ನು ನಾವು ಕಾಪಾಡಲಿಲ್ಲ ಅಂತ ಹೇಳಿದರೆ ನಮ್ಮ ಮಕ್ಕಳಿಗೆ ನಾವು ಮೋಸ ಮಾಡ್ದಂಗೆ, ಅದು ತಪ್ಪಾಗ್ತದೆ. ನಾನು ಅದು ಡೀಟೇಲ್ಸ್ ಹೋಗೋದಿಲ್ಲ, ನೀವು ಮಾಧ್ಯಮದಲ್ಲಿ ಬೇಕಾದಷ್ಟು ಬರ್ಕೊಂಡಿದ್ದೀರಾ, ಯಾಕೆಂದರೆ ಯಾಕೆ ನಾವು ಅವಶ್ಯಕತೆ ಇತ್ತು ಅಂತೇಳಿ. ಈಗ ಎಲ್ಲರೂ ಕೂಡ ಅದನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿದೆ ಕಮ್ಮಿ ಆಯಿತು ರಿಸಲ್ಟು, ಯಾಕೆ ಅಂದರೆ ನಾವು ಮಕ್ಕಳಿಗೆ ಪಾಠ ಹೇಳ್ಕೊಡೋದ್ರಲ್ಲಿ ಇಲ್ಲ ಶಿಕ್ಷಣ ಕೊಡೋದ್ರಲ್ಲಿ ವ್ಯವಸ್ಥೆಯಲ್ಲಿ ನಾವು ಹಿಂದೆ ಇದ್ದೀವಿ, ತಪ್ಪುಗಳು ನಡೀತಾ ಇತ್ತು, ಅದನ್ನು ನುಂಚ್ಕೊಳ್ತಕ್ಕಂಥ ಕೆಲಸ ಅಲ್ಲ, ಅದನ್ನು ಫೇಸ್ ಮಾಡಬೇಕು, ನಾವು ಗೊತ್ತಾಗಬೇಕು. ಯಾಕೆಂದರೆ ನೋಡಿ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಬೆಸ್ಟ್ ಟೀಚರ್ಸ್ ಇದ್ದಾರೆ. ನಾನು ಯಾರಿಗೂ ನಾನು ಕೆಲಸ ಕೊಡ್ಸೋದಕ್ಕಾಗಲ್ಲ, ಮಿನಿಸ್ಟರ್ ಅಂತ ತಕ್ಷಣ ಬಾರೋ ಒಬ್ಬರು ಟೀಚರಿಗೆ ಕೆಲಸ ಕೊಡ್ತೀನಿ ಆಗೋದಿಲ್ಲ, ನಮ್ಮ ಇಲಾಖೆಯಲ್ಲಿ ಬರೋದಿಲ್ಲ. Everybody comes under merit. Best teachers ಈಗ ತಾನೇ ಮಾತಾಡ್ಬೇಕಾದ್ರೆ ಹೇಳಿದೆ, ಅಲ್ಲಿ ಲೀಸ್ಟ್ ಯೂಸ್ಡ್, ಅವ್ರನ್ನ ಉಪಯೋಗ ಮಾಡ್ಕೊಳ್ಳೋದು ಭಾಳ ಕಮ್ಮಿ. ಅವರು ಬೆಸ್ಟ್ ಟೀಚರ್ಸ್ನ ಬೆಸ್ಟ್ ಸ್ಟೂಡೆಂಟ್ಸ್ನ ಪ್ರೊಡ್ಯೂಸ್ ಮಾಡ್ಬೋದು. ಈಗ ಆ ಟೀಚರ್ಸಿಗೆ ಕೈ ತುಂಬ ವ್ಯವಸ್ಥಿತವಾಗಿರ್ತಕ್ಕಂಥ ಕೆಲಸ ಕೊಟ್ಟರೆ, ಬಿಲ್ಡಿಂಗ್ಸ್ ಕೊರತೆ ಇದೆ, ಬಿಲ್ಡಿಂಗ್ಸ್ ಲೀಕೇಜ್ ಇದ್ದಾವೆ, ರಿಪೇರಿ ಮಾಡಬೇಕು, ಶೌಚಾಲಯದ ಕೊರತೆ ಇದ್ದಾವೆ, ಕಾಂಪೌಂಡ್ಸ್ ಇಲ್ಲ ಎಷ್ಟೋ ಒಂದು ಕಡೆಗೆ, ಕೆಲವು ಕಡೆಗೆ ಸ್ಕೂಲ್ ಬಿಲ್ಡಿಂಗ್ಸೇ ಇಲ್ಲ, ನನಗೆ ಗೊತ್ತಿದೆ. ಆದರೆ ಹೋದ ಸತಿಕ್ಕಿಂತ ಈಗ ಬೆಟರ್ ಆಗ್ತಾ ಇದೆ. ಈ ಎರಡು ವರ್ಷದೊಳಗೆ ಎಂಟು ಸಾವಿರದ ಇನ್ನೂರ ಚಿಲ್ಲರೆ ವಿವೇಕ ಯೋಜನೆ ಅಡಿಯಲ್ಲಿ ಸುಮಾರು ಎಂಟು ಸಾವಿರದ ಐನೂರು ಇದನ್ನು ಮಾಡಿದ್ರು. ಅದೇನಾಗ್ಬಿಡ್ತು, ಅವಾಗ ಅನೌನ್ಸ್ ಮಾಡಿದರು, ಬಜೆಟ್ ಫುಲ್ ಇರಲಿಲ್ಲ. ಈಗ ನಾನು ಅದನ್ನು ತೀರಿಸ್ಬೇಕಾಯ್ತು.
ವಿಷಯ ಏನಾಗುತ್ತಂದ್ರೆ ನಿಮ್ ಗಮನದಲ್ಲಿರ್ಲಿ ಅಂತ.
ಹಾಂ ಹಾಂ ಹಾಂ
ಆಕ್ಚುಲಿ ಏನು ಎನ್ ಎಂ ಡಿ ಸಿ ಕಡೆಯಿಂದ ಈಗೇನು ಅತಿಥಿ ಶಿಕ್ಷಕರಿಗೆ ಗೌರವಧನ ಸಾಲ್ತಾ ಇಲ್ಲ, ಅನ್ಸ್ಕಿಲ್ ಫೆಲೋಶಿಪ್ ಫೈವ್ ಹಂಡ್ರೆಡ್ ತಗೊಂತಾರೆ ಮಾರ್ನಿಂಗ್ ಇಂದ ಈವ್ನಿಂಗ್ ಅಂತ ಇದು ಮಾಡ್ತಾರೆ.
ಹ್ಞೂ
ಅದರಿಂದಾಗಿ ಎನ್ ಎಂ ಡಿ ಸಿ ಅವರು ಹದಿನೆಂಟು ಸಾವಿರ ರೂಪಾಯಿ ಗೌರವ ಶಿಕ್ಷಕರಿಗೆ ಅಂತ ಸಪರೇಟ್ ತಮ್ಮ ಇದರಿಂದ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಇದನ್ನ ಬರೀ ಸಂಡೂರು ತಾಲೂಕಿಗೆ ಲಿಮಿಟ್ ಮಾಡಿದ್ದಾರೆ. ಅದನ್ನ ಆ ಓವರ್ ಆಲ್ ನಮ್ಮ ಬಳ್ಳಾರಿ
ಅದರಿಂದ ಮಾಹಿತಿ
ಓ ಇದು ಮೈನೆ
ಜಿಲ್ಲೆಗೂ ಮಾಡಿದ್ರೆ ಸಾಕಷ್ಟು ಅನುಕೂಲ ಆಗ್ತದೆ.
ಬೇಕು ಸರ್.
ಇದು C N M D C is a totally a different.
ಅಂದರೆ ಅದು ಅವ್ರ
ಈಗ ಫಾರ್ ಎಕ್ಸಾಂಪಲ್
ನೀವು ಶಿಕ್ಷಣ ಸಚಿವರು ಇದ್ರು ನಿಮ್ ಗಮನಕ್ಕೆ ತಂದ್ರೆ ಅವ್ರ ಜೊತೆ ಮಾತಾಡಿ ಏನೋ ಜಿಲ್ಲೆಯಾದ್ಯಂತ ತರೋ ಅವಕಾಶ ಇರುತ್ತೇನೋ ಅಂತ.
ಅಲ್ಲ, ಸಿ ನಾವು ಅದಕ್ಕೆ ಫಂಡ್ಸ್ ಅಲ್ಲ, ನಾನು
ಬೆರಳೆಣಿಕೆ ಬರೀ ಐದು ಜಿಲ್ಲೆ ತಾಲೂಕು ಮಾತ್ರ ಇದೆ.
ಜಿಲ್ಲಾ ಮಟ್ಟದಲ್ಲಿ ಅದು ಡಿಸಿಷನ್ಸ್ ತಗೊಂಡು
ಎನ್ ಎಮ್ ಡಿ ಸಿ ಅಂದರೆ ಹೇಳಿದ್ರೆ ಅದು ಬೇರೆ, ಅದು ಸಿ ಎಸ್ ಆರ್ ಫಂಡು.
C S R fund sir. Yes
ಹೆಚ್ಚು ಕಮ್ಮಿ ಒಂಥರ ಈ K K R D B ಫಂಡಲ್ಲಿ ಏನು ಟೀಚರ್ಸ್ ರಿಕ್ರೂಟ್ ಮಾಡ್ತಾ ಇದ್ದಾರಲ್ಲ ಈ ಕಡೆ ಭಾಗದಲ್ಲಿ, ಅದೊಂಥರ internal C S R within the government ಥರ. ಬಟ್ ಅದು ನಾವು ಇಡೀ ರಾಜ್ಯದಲ್ಲಿ ಅನುಷ್ಠಾನ ಮಾಡೋದು ಕಷ್ಟ.
sir, ರಾಜ್ಯದ ಬೇಡ ಸರ್, ಸಂಡೂರಿ ಮಾತ್ರ ಇದೆ.
ಹಾಂ,
ಇದನ್ನ ನಮ್ ಗಣಿ ಜಿಲ್ಲೆ ಬಳ್ಳಾರಿ ಎಲ್ಲಾ ತಾಲೂಕು ಮಾಡಿದ್ರು ಎಷ್ಟೋ ಬೆಟರ್ ಆಗ್ತದೆ.
ಅದು ಚರ್ಚೆ ಮಾಡಿ.
ನಾನು ಹಂಗಾರೆ ಅದನ್ನು I think ಇವಾಗ ನೀವು ಕೇಳಿರೋದ್ರಿಂದ ಅದಕ್ಕೆ ಉತ್ತರ ಆ- ಆಕಾಶ್ ಅವರಿಗೆ ಕ್ವೆಶನ್ ಅವರಿಗೆ ಹೋಗ್ತದೆ.
ಅದಕ್ಕೊಂದು
ಮುಂದೆ ಯಾವ ರೀತಿ ಮಾಡಬೇಕು ಮಾಡೋಣ, ಏನು ತೊಂದರೆ ಏನಿಲ್ಲ ಎಜುಕೇಷನಿಗೆ.
ಅವ್ರಿಗೂ ಐಡಿಯಾ ಇದೆ ಸರ್, ಬಳ್ಳಾರಿಯಲ್ಲಿ ಪ್ರೊಫೆಷನಲ್ ಆಗಿ ಮಾಡಿದಾರೆ ಸರ್.
ಹಾಂ, ಮಾಡ್ತಾರೆ ತಗೊಳ್ಳಿ ಹಾಗಾದರೆ, ನೋ ಪ್ರಾಬ್ಲಮ್.
ಸರ್, ಈಗ ಅಂಗನವಾಡಿ ಸರ್.
ಹಾಂ.
ರಾಜಕೀಯ.